ಹಾಯ್ ಹಲೋ ಫ್ರೆಂಡ್ಸ್ ನಮಸ್ತೆ ಎಲ್ಲರಿಗೂ ಎಲ್ಲರೂ ಹೇಗಿದ್ದೀರಿ ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ ತುಂಬಾ ಆಗಿರುವಂಥ ಬಾಡಿ ಹಾಗೆ ಪೇಸ್ ವೈಟ್ನಿಂಗ್ ಪೌಡರ್ ಶೇರ್ ಮಾಡ್ತಾಯಿದ್ದೀನಿ ಇಲ್ಲಿ ನೋಡಿ ಇಷ್ಟು ಆರ್ಡರ್ ಬಂದಿದೆ ಪೇಸ್ ಆ್ಯಂಡ್ ಬಾಡಿ ವೈಟ್ನಿಂಗ್ ಆಯಲ್ ಪೇಸ್ ಆ್ಯಂಡ್ ಬಾಡಿ ವೈಟ್ನಿಂಗ್ ಪೌಡರ್ ಹಾಗೆ ಹೇರ್ ಆಯಿಲ್ ಕೂಡ ರೆಡಿ ಮಾಡಿದ್ದೀನಿ ತುಂಬ ಜನ ಹೇರ್ ಆಯಿಲ್ ಹಾಗೆ ಬಾಡಿ ವೈಟ್ನಿಂಗ್ ಪೌಡರ್ ಇದ್ದರು ಮನೆಯಲ್ಲೇ ಪರಿಶುದ್ಧವಾಗಿ ತಯಾರು ಮಾಡಿದ್ದೀನಿ ನೋಡಿ ಯಾರಿಗಾದರೂ ಬೇಕಾದಲ್ಲಿ ಕಾಲ್ ಮಾಡಿ ಇದೇ ನಂಬರ್ಗೆ ಮೆಸೇಜ್ ಮಾಡಬಹುದು ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ನಾನು ಹೋಲ್ಸೇಲ್ ರೇಟಲ್ಲಿ ಇದ್ದೀನಿ ತುಂಬ ಜನ ಒಳ್ಳೆಯ ರಿವ್ಯೂ ಹೇಳ್ತಾ ಇದ್ದಾರೆ ಯಾರಿಗಾದರೂ ಬೇಕಾದಲ್ಲಿ ಈ ನಂಬರ್ಗೆ ಕಾಲ್ ಮಾಡಬಹುದು ಹಾಗೆ ವಾಟ್ಸಪ್ ಮೆಸೇಜ್ ಕೂಡ ಮಾಡಬಹುದು ನಾನು ಆಯಿಲ್ ರೆಡಿ ಮಾಡಿ ಸ್ಟಾಕ್ ಇಟ್ಟಿರೋದಿಲ್ಲ ಯಾರಿಗಾದರೂ ಬೇಕು ಅಂದರೆ ಫ್ರೆಶ್ ಆಗಿ ರೆಡಿ ಮಾಡಿ ಕೊಡ್ತೀನಿ ಈ ಆಯಲ್ ಅಪ್ಲೈ ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ ಮೂರು ದಿನದಿಂದ ತುಂಬಾ ಆರ್ಡರ್ ಬರ್ತಾಯಿದೆ ರೆಡಿ ಮಾಡಿ ಕೊಡ್ತಾಯಿದ್ದೀನಿ ಇವಾಗ ನಾನು ತೋರಿಸ್ತಾ ಇರೋದು ಫೇಸ್ ಆ್ಯಂಡ್ ಬಾಡಿ ವೈಟ್ನಿಂಗ್ ಪೌಡರ್ ನಾನಿಲ್ಲಿ ಉದ್ದಿನ ಬೇಳೆ ಹೆಸರು ಕಾಳು ಕಾಬುಲ್ ಕಡಲೆ ಕಡಲೆ ಬೇಳೆ ಮಸೂರ್ ದಾಲ್ ಜೋಳ ನಾನಿಲ್ಲಿ ಬಿಳಿ ಜೋಳ ಹಾಕ್ತಾ ಇದ್ದೀನಿ ಹಾಗೆ ಮೆಂತೆಕಾಳು ರೇಷನ್ ಅಕ್ಕಿ ಹಾಕ್ತಾಯಿದ್ದೀನಿ ನಾವು ಮನೆಯಲ್ಲೇ ತಯಾರು ಮಾಡ್ಕೊಳ್ತೇವೆ ನಮಗೆ ಸರಿಯಾದ ಕ್ವಾಂಟಿಟಿ ಹೇಳಿ ಅಂದರೆ ನಾನು ಕಂಪ್ಲೀಟಾಗಿ ಕ್ವಾಂಟಿಟಿ ಎಲ್ಲ ಹೇಳ್ತೀನಿ ಇಲ್ಲಿ ನೋಡಿ ಬೇರೆ ಬುಟ್ಟಿಗೆ ಹಾಕ್ಕೊಂಡಿದ್ದೀನಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ ಎರಡರಿಂದ ಮೂರು ಸಾರಿ ನೀಟಾಗಿ ವಾಶ್ ಮಾಡ್ಕೋಬೇಕು ಯಾಕೆ ಅಂದರೆ ಹುಳಗಳು ಆಗಬಾರ್ದು ಅಂತ ಪೌಡರ್ ಹಾಕಿ ಇಟ್ಟಿರ್ತಾರೆ ಹಾಗಾಗಿ ನಾವು ವಾಶ್ ಮಾಡದೆ ಪೌಡರ್ ರೆಡಿ ಮಾಡಿದರೆ ಸೈಡ್ ಎಫೆಕ್ಟ್ ಆಗೋ ಚಾನ್ಸ್ ಇರುತ್ತೆ ಹಾಗಾಗಿ ಕ್ಲೀನಾಗಿ ನೀಟಾಗಿ ವಾಶ್ ಮಾಡ್ಕೋಬೇಕು ತುಂಬ ಜನ ಕೇಳ್ತಾ ಇದ್ರು ಪೇಸ್ ಆ್ಯಂಡ್ ಬಾಡಿ ವೈಟ್ನಿಂಗ್ ಪೌಡರ್ ಹೇಳಿ ಅಂತ ಮಕ್ಕಳು ತುಂಬ ಕಪ್ಪಾಗಿದ್ದಾವೆ ಏನು ಮಾಡಬೇಕು ಏನಾದರೂ ಒಂದು ಒಳ್ಳೆಯ ರೆಮಿಡಿ ತೋರಿಸಿ ಅಂತ ಕೇಳ್ತಾ ಇದ್ರು ತುಂಬ ಜನ ಕೇಳ್ತಾ ಇದ್ರು ಹಾಗಾಗಿ ಸ್ಪೆಷಲ್ಲಾಗಿ ಇವತ್ತು ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ ನೋಡಿ ಎರಡು ಕೈಯಿಂದ ಈ ರೀತಿ ನೀಟಾಗಿ ಕಿವುಚಿ ಕಿವುಚಿ ಎರಡರಿಂದ ಮೂರು ಸಾರಿ ವಾಶ್ ಮಾಡಬೇಕು ವಾಶ್ ಮಾಡಿ ಆದ ನಂತರ ನೀರೆಲ್ಲ ಕ್ಲೀನಾಗಿ ತೆಗೆದುಬಿಟ್ಟು ನೆರಳಲ್ಲೇ ಒಣಗಿಸ್ಬೇಕು ತುಂಬ ಬಿಸಿಲಲ್ಲಿ ಒಣಗಿಸ್ಬಾರ್ದು ಇಲ್ಲಿ ನೋಡಿ ಈ ರೀತಿಯಾಗಿ ನೆರಳಲ್ಲೇ ಒಣಗಿಸ್ಬೇಕು ನಾನಿಲ್ಲಿ ನೈಟ್ ತೊಳೆದು ಹಾಕಿದ್ದೀನಿ ಇಲ್ಲಿ ನೋಡಿ ಬೆಳಗ್ಗೆ ತೋರಿಸ್ತಾ ಇದ್ದೀನಿ ಕ್ಲೀನಾಗಿ ಒಣಗಿ ರೆಡಿಯಾಗಿವೆ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ಕೈಗೆ ಸ್ವಲ್ಪ ಕೂಡ ಧೂಳು ಅಂಟ್ತಾ ಇಲ್ಲ ಹಾಗೆ ಎರಡು ಕಟ್ಟು ಪುದೀನ ಕೂಡ ನೀಟಾಗಿ ವಾಶ್ ಮಾಡಿ ಕಾಳಲ್ಲೇ ಮಿಕ್ಸ್ ಮಾಡಿ ಒಣಗಿಸಿದ್ದೀನಿ ಈ ಪೌಡರ್ನಿಂದ ಪ್ರತಿದಿನ ಬಾಡಿ ವಾಶ್ ಮಾಡೋದ್ರಿಂದ ಬೆವರಿನ ವಾಸನೆ ಕೂಡ ಬರೋದಿಲ್ಲ ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ ರೋಸ್ ಪೆಟಲ್ಸ್ ಹಾಗೆ ಜಾಯಿಕಾಯಿ ನಾರಬೇರು ಬಜೆ ಅಂತಾರಲ್ಲ ಅದು ಬಾದಾಮ್ ಜೀರಿಗೆ ಹಾಕೋದ್ರಿಂದ ದೇಹಕ್ಕೆ ತುಂಬಾ ತಂಪು ಕೊಡುತ್ತೆ ಪಿಂಪಲ್ಸ್ ಬರೋದನ್ನು ತಡೆಗಟ್ಟುತ್ತೆ ನೆಕ್ಸ್ಟು ನಾನಿಲ್ಲಿ ಶೇಂಗಾ ಹಾಗೆ ಚಕ್ಕೆ ಕೂಡ ಹಾಕ್ಕೊಂಡಿದ್ದೀನಿ ಇಲ್ಲಿ ನಿಮಗೆ ಚಕ್ಕೆ ತೋರಿಸ್ತೇನೆ ನೋಡಿ ದುಂಡಗೆ ಇರುತ್ತಲ್ಲ ಆ ರೀತಿಯಾದ ಚಕ್ಕೆ ಹಾಕಬೇಕು ತುಂಬಾ ಆರ್ಡರ್ ಬಂದಿರೋದ್ರಿಂದ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ರೆಡಿ ಮಾಡ್ತಾ ಇದ್ದೀನಿ ಸುಮಾರು ಐದು ಕಿಲೋ ಇಲ್ಲಿ ರೆಡಿ ಮಾಡ್ತಾ ಇದ್ದೀನಿ ಹಾಗಾಗಿ ಮಿಲ್ಲಿಗೆ ಕಳಿಸ್ತಾ ಇದ್ದೀನಿ ನುಣ್ಣಗೆ ಪೌಡರ್ ರೆಡಿ ಮಾಡಿಸ್ಕೊಂಡು ಬರೋದಕ್ಕೆ ಈ ಪೌಡರ್ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಸ್ಮೂತ್ ಆಗುತ್ತೆ ಶೈನಿಂಗ್ ಆಗುತ್ತೆ ನಾವು ಏನೇ ಮಾಡಿದರೂ ಕ್ಲೀನಾಗಿ ಮಾಡಬೇಕು ನೆಕ್ಸ್ಟ್ ನಾನಿಲ್ಲಿ ದಾಸವಾಳ ಹೂವಿನ ಪೌಡರ್ ಶ್ರೀಗಂಧ ಬೇವಿನ ಪುಡಿ ಕಸ್ತೂರಿ ಅರಿಶಿಣ ಮುಲೈಟಿ ಪೌಡರ್ ಮುಲ್ತಾನಿ ಮಟ್ಟಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದಕ್ಕೆ ನಾವು ಸ್ಪೆಷಲ್ ಆದಂಥ ಇನ್ನೂ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಇಂಗ್ರಿಡಿಯಂಟ್ಸನ್ನು ಹಾಕೋದಿದೆ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ಇದು ಅವರಂಪು ಹೂ ಅಂತ ಇದಕ್ಕೆ ಇನ್ನೊಂದು ಹೆಸರು ಏನಪ್ಪ ಅಂದರೆ ಬಂಗಾರದ ಹೂವು ಅಂತಲೂ ಕೂಡ ಕರೀತಾರೆ ಅವರಂಪು ಪೌಡರ್ ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇವಾಗ ನೋಡಿ ನಮಗೆ ಸ್ಪೆಷಲ್ ಪವರ್ಫುಲ್ ಪವರ್ಫುಲ್ಲಾಗಿರುವಂಥ ಫೇಸ್ ಆ್ಯಂಡ್ ಬಾಡಿ ವೈಟ್ನಿಂಗ್ ಪೌಡರ್ ರೆಡಿ ಆಯಿತು ವಾವು ತುಂಬಾ ಒಳ್ಳೆಯ ರಿಸಲ್ಟ್ ಇದೆ ನೋಡಿ ಫ್ರೆಂಡ್ಸ್ ಒಮ್ಮೆ ಈ ರೆಮಿಡಿ ಟ್ರೈ ಮಾಡಿದರೆ ಮತ್ತೆ ಪದೇ ಪದೇ ಇದೇ ರೀತಿ ಮಾಡ್ತಾ ಇರ್ತೀರಿ ಮಕ್ಕಳು ತುಂಬಾ ಕಪ್ಪಿದ್ದಾವೆ ಏನು ಮಾಡಬೇಕು ನಾವು ಕೂಡ ತುಂಬ ಕಪ್ಪಾಗಿದ್ದೇವೆ ಏನು ಮಾಡಬೇಕು ಅಂತ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ ಇದೊಂದು ಪೌಡರ್ ಸಾಕು ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಪಿಂಪಲ್ಸ್ ಆಗೋದಿಲ್ಲ ಪಿಂಪಲ್ಸ್ ಆಗಿ ಕಲೆಗಳಿದ್ರೆ ಕಡಿಮೆಯಾಗುತ್ತೆ ಮುಖದ ಮೇಲೆ ಕಪ್ಪು ಕಪ್ಪು ಚುಕ್ಕೆಗಳಿದ್ರೆ ಕಡಿಮೆಯಾಗುತ್ತೆ ಮುಖದ ಮೇಲೆ ಪಿಗ್ಮೆಂಟೇಷನ್ ಇರಲಿ ಹೈಪರ್ ಪಿಗ್ಮೆಂಟೇಷನ್ ಇರಲಿ ಕಡಿಮೆಯಾಗುತ್ತೆ ಅಂದರೆ ತುಂಬಾ ಬಂಗು ಬಂದು ಕಪ್ಪಾಗಿರುತ್ತಲ್ಲ ಅದು ಕ್ರಮೇಣವಾಗಿ ಕಡಿಮೆಯಾಗುತ್ತೆ ಹಂಡ್ರೆಡ್ ಆ್ಯಂಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತೀನಿ ಬ್ಲ್ಯಾಕ್ ವೈಟೆಡ್ಸ್ ವೈಟ್ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ ಕುತ್ತಿಗೆ ಕೈ ಕಾಲು ಮೈ ಕಪ್ಪಾಗಿದ್ರೆ ಅಂದರೆ ಟ್ಯಾನ್ ಆಗಿರುತ್ತಲ್ಲ ರಿಮೂವ್ ಆಗುತ್ತೆ ಒಳ್ಳೆ ಕಲರ್ ಕೂಡ ಬರುತ್ತೆ ವಾರದಲ್ಲಿ ಎರಡರಿಂದ ಮೂರು ಸಾರಿ ಟಮಾಟೊ ಹಣ್ಣಿನ ಜ್ಯೂಸ್ ಹಾಲು ಅಥವಾ ಮೊಸರು ಆಲೂಗಡ್ಡೆ ಜ್ಯೂಸ್ ನಿಮ್ಮ ಸ್ಕಿನ್ನಿಗೆ ಯಾವುದು ಸೂಟ್ ಆಗುತ್ತೆ ನೋಡಿ ನಾನು ಹೇಳಿರುವುದರಲ್ಲಿ ಒಂದು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಿಕೊಂಡು ಹತ್ತು ನಿಮಿಷ ಬಿಟ್ಟು ಪೇಸು ಮತ್ತೆ ಕತ್ತು ನೀಟಾಗಿ ವಾಶ್ ಮಾಡ್ಕೋಬೇಕು ಯಾವುದೇ ರೀತಿ ಸೋಪ್ ಹಾಕಬಾರ್ದು ಪ್ಯಾಕ್ ಅಪ್ಲೈ ಮಾಡೋದಕ್ಕಿಂತ ಮೊದಲಿಗೆ ನಾವು ನೀಟಾಗಿ ಪೇಸ್ ವಾಶ್ ಮಾಡಿಕೊಂಡು ಅಪ್ಲೈ ಮಾಡ್ಕೋಬೇಕು ಪ್ಯಾಕ್ ಹಾಕಿದ ನಂತರ ಸೋಪು ಹಾಗೆ ಪೇಸ್ ವಾಶ್ ಹಾಕಬಾರ್ದು ಹಾಗೆ ವಾಶ್ ಮಾಡ್ಕೋಬೇಕು ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ನನ್ನ ಫೇಸ್ ಎಷ್ಟು ಗ್ಲೋ ಆಗಿದೆ ಅಂತ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ನೋಡಿ ಫ್ರೆಂಡ್ಸ್ ಫೇಸ್ ವಾಶ್ ಮಾಡಿಕೊಂಡು ಆದ ನಂತರ ಯಾವುದಾದ್ರೂ ಒಳ್ಳೆ ಮಾಶ್ಚುರೈಸರ್ ಅಪ್ಲೈ ಮಾಡ್ಕೊಳ್ಳಿ ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಡಾರ್ಕ್ ಸರ್ಕಲ್ ಕಡಿಮೆಯಾಗುತ್ತೆ ಕಣ್ಣಿನ ಕೆಳಗಡೆ ಕಪ್ಪಾಗಿದ್ದರೆ ಅದು ಕಡಿಮೆಯಾಗುತ್ತೆ ಫೇಸ್ ಹಾಗೆ ನೆಕ್ಕಿಗೆ ವಾರದಲ್ಲಿ ಎರಡರಿಂದ ಮೂರು ಸಾರಿ ನೈಟ್ ಟೈಮ್ ಪ್ಯಾಕ್ ಅಪ್ಲೈ ಮಾಡ್ಕೋಬೇಕು ಯಾವುದೇ ರೀತಿ ಸೋಪ್ ಹಾಕದೆ ತಣ್ಣೀರಿನಿಂದ ವಾಶ್ ಮಾಡ್ಕೋಬೇಕು ಇನ್ನು ಬಾಡಿಗೆ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕಪ್ಪ ಅಂತಂದ್ರೆ ಸ್ನಾನ ಮಾಡುವಾಗ ನಿಮಗೆ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟು ಪೌಡರ್ ತಗೊಳ್ಳಿ ಅದಕ್ಕೆ ಹಾಲು ಅಥವಾ ರೋಜ್ ವಾಟರ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಲಿಕ್ವಿಡ್ ತರ ಮಾಡಿಕೊಂಡು ಪೂರ್ತಿ ಬಾಡಿಗೆಲ್ಲ ಐದರಿಂದ ಆರು ನಿಮಿಷ ನೀಟಾಗಿ ಮಸಾಜ್ ಮಾಡಬೇಕು ನಂತರ ಯಾವುದಾದ್ರೂ ಒಳ್ಳೆ ಹರ್ಬಲ್ ಸೋಪ್ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ವಾಶ್ ಮಾಡಿಕೊಂಡು ಒಳ್ಳೆ ಮಾಶ್ಚುರೈಜರ್ ಅಪ್ಲೈ ಮಾಡ್ಕೋಬೇಕು ವಾವ್ ಏಳು ದಿನ ಅಂದರೆ ನಿಮಗೆ ತುಂಬಾ ಒಳ್ಳೆಯ ರಿಸಲ್ಟ್ ಬರುತ್ತೆ ನೋಡಿ ಬೆವರಿನ ವಾಸನೆ ಬರೋದಿಲ್ಲ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ ಬೇಸಿಗೆಯಲ್ಲಿ ಕೆಲವೊಬ್ಬರಿಗೆ ಮೈ ಮೇಲೆ ಚಿಕ್ಕ ಚಿಕ್ಕ ಗುಳ್ಳೆಗಳು ಆಗಿರ್ತಾವಲ್ಲ ಅದು ಸಹಿತ ಕ್ರಮೇಣವಾಗಿ ಕಡಿಮೆಯಾಗುತ್ತೆ ಚಿಕ್ಕ ಮಕ್ಕಳಿಗೂ ಕೂಡ ನೀವು ಅಪ್ಲೈ ಮಾಡಬಹುದು ತುಂಬಾ ಒಳ್ಳೆ ಎಫೆಕ್ಟಿವ್ ಪೌಡರ್ ಇದೆ ಮಕ್ಕಳಿಗಾದ್ರೂ ಅಷ್ಟೇ ಹಾಲು ಅಥವಾ ರೋಜ್ ವಾಟರ್ ಹಾಕಿ ನೀಟಾಗಿ ಹಗುರವಾಗಿ ನಯವಾಗಿ ಮಸಾಜ್ ಮಾಡಿ ಯಾವುದಾದ್ರೂ ಒಳ್ಳೆ ಹರ್ಬಲ್ ಸೋಪ್ ಅಥವಾ ಬಾಡಿ ವಾಶ್ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ವಾಶ್ ಮಾಡಬೇಕು ಅವ್ರಿಗೂ ಕೂಡ ಮಾಸ್ಚುರೈಸರ್ ಅಪ್ಲೈ ಮಾಡಬೇಕು ಈ ರೀತಿ ಮಾಡೋದ್ರಿಂದ ಮಕ್ಕಳು ತುಂಬಾನೇ ಒಳ್ಳೆ ಕಲರ್ ಬರ್ತವೆ ನೋಡಿ ನೋಡಿದವರೆಲ್ಲ ಹಾಡಿ ಹೊಗಳುವಷ್ಟು ಸ್ಕಿನ್ ಶೈನಿಂಗ್ ಆಗುತ್ತೆ ಗ್ಲೋ ಆಗುತ್ತೆ ಗ್ಲಾಮರಸ್ ಆಗಿರುತ್ತೆ ಈ ರೀತಿ ಮಾಡೋದ್ರಿಂದ ಸ್ಕಿನ್ ಟೈಟ್ ಆಗುತ್ತೆ ರಿಂಕಲ್ಸ್ ಕಡಿಮೆ ಆಗ್ತವೆ ಡಾರ್ಕ್ ಸರ್ಕಲ್ ಕಡಿಮೆ ಆಗುತ್ತೆ ಪಿಗ್ಮೆಂಟೇಷನ್ ಹೈಪರ್ ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ ಸ್ಕಿನ್ಗೆ ಒಳ್ಳೆ ಕಲರ್ ಕೂಡ ಬರುತ್ತೆ ನೋಡಿ ಫ್ರೆಂಡ್ಸ್ ಕೆಲವೊಬ್ಬರಿಗೆಲ್ಲ ವಯಸ್ಸಿಗೆ ಮುಂಚೆನೆ ಮುಖದ ಮೇಲೆ ಸುಕ್ಕು ಬಂದಿರುತ್ತೆ ಹಣೆ ಮೇಲೆ ಕೆನ್ನೆ ಮೇಲೆ ಕಣ್ಣ ಹತ್ತಿರ ತುಂಬಾ ರಿಂಕಲ್ಸ್ ಬಂದಿರುತ್ತೆ ನೋಡಿ ಅದೆಲ್ಲ ಕಡಿಮೆ ಆಗುತ್ತೆ ಈ ರೀತಿ ಮಾಡೋದ್ರಿಂದ ಒಮ್ಮೆ ತರಿಸ್ಕೊಂಡ್ರೆ ಮಿಸ್ ಮಾಡೋದೇ ಇಲ್ಲ ನೋಡಿ ಪದೇ ಪದೇ ತರಿಸ್ಕೊಳ್ತಾ ಇರ್ತೀರಿ ವಯಸ್ಸಾದಂತೆ ಕಾಣೋದೇ ಇಲ್ಲ ನೋಡಿ ಇಲ್ಲಿ ನೋಡಿ ಈ ರೀತಿಯಾಗಿ ನೀಟಾಗಿ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ ಇಷ್ಟು ಆರ್ಡರ್ ಬಂದಿದೆ ರೆಡಿ ಮಾಡಿ ಇಟ್ಟಿದ್ದೀನಿ ಯಾರಿಗಾದರೂ ಬೇಕಾದಲ್ಲಿ ಕರೆ ಮಾಡಿ ತುಂಬ ಜನ ಕೇಳ್ತಾ ಇದ್ದೀರಿ ನಿಮಗೆಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು ಮಕ್ಕಳಿಗೆ ಅಪ್ಲೈ ಮಾಡುವಾಗ ಮೊದಲಿಗೆ ಕೈಗೆ ಅಥವಾ ಕಾಲಿಗೆ ಅಪ್ಲೈ ಮಾಡಿ ನೋಡಿ ಯಾವುದು ಸೈಡ್ ಎಫೆಕ್ಟ್ ಆಗೋದಿಲ್ಲ ಮುನ್ನೆಚ್ಚರಿಕೆ ಯಾವುದೇ ಸಂದೇಹ ಬೇಡ ಸಂಶಯ ಬೇಡ ಆರಾಮಾಗಿ ಕಾಲ್ ಮಾಡಿ ಆರಾಮಾಗಿ ವಾಟ್ಸಪ್ ಮೆಸೇಜ್ ಮಾಡಿ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಶ್ ಮಾಡಿ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು